ಬೆಂಗಳೂರಿನಲ್ಲಿ ಅಖಿಲ ಭಾರತ ಗಾಣಿಗ ಮಹಾಸಭೆಯನ್ನು ಆಯೋಜಿಸಲಾಯಿತು. ಇಡೀ ಕರ್ನಾಟಕದ ಪ್ರತಿಯೊಂದು ಜಿಲ್ಲೆಯ ಅಧ್ಯಕ್ಷರು, ಕಾರ್ಯದರ್ಶಿಗಳು ಮತ್ತು ಮಹಿಳಾ ಸಂಘದವರು ಎಲ್ಲರೂ ಭಾಗವಹಿಸಿದರು. ಗಾಣಿಗ ಸಮಾಜದ ಗುರುಗಳು, ನಮ್ಮ ಪ್ರಮುಖ ರಾಜಕಾರಣಿಗಳು, ಮುಖಂಡರು ಎಲ್ಲರೂ ಭಾಗವಹಿಸಿರುವಂಥ ಒಂದು ವಿಶೇಷತೆ ಏನಂತ ಹೇಳಿದರೆ, ಈಗ ಕೇಂದ್ರ ಸರ್ಕಾರ ಮತ್ತು ರಾಜ್ಯ ಸರ್ಕಾರಗಳು ಜಾತಿಯ ಜನಗಣತಿಯನ್ನು ಮಾಡುವಂತಹ ಸಂದರ್ಭದಲ್ಲಿ ಹಿಂದೆ ಆಗಿರ್ತಕ್ಕಂತಹ ತಪ್ಪುಗಳು ಮರುಕಳಿಸದಂತೆ ಮುಂದಿನ ಬರುವಂತಹ ಜಾತಿ ಗಣತಿ ಸಂದರ್ಭದಲ್ಲಿ ಏನನ್ನು ನಾವು ನಮೂದಿಸಬೇಕು ಅನ್ನುವಂತಹ ಒಂದು ಪ್ರಮುಖವಾಗಿರ್ತಕ್ಕಂಥ ನಿರ್ಣಯವನ್ನು ಇವತ್ತು ಕೈಗೊಂಡರು ಅನ್ನುವಂತಹದ್ದು. ನಾವು ಧರ್ಮದಲ್ಲಿ ಹಿಂದೂ ಧರ್ಮವನ್ನು ಮತ್ತು ಜಾತಿಯಲ್ಲಿ ಗಾಣಿಗ ಅನ್ನುವಂಥ ಬರೆಸುವುದರ ಮುಖಾಂತರ ನಮ್ಮ ಕರ್ನಾಟಕದಲ್ಲಿ ಗಾಣಿಗ ಸಮಾಜದ ಜನಸಂಖ್ಯೆ ಎಷ್ಟು ಎನ್ನುವಂತಹ ಒಂದು ನಿಖರವಾಗಿರ್ತಕ್ಕಂಥ ಮಾಹಿತಿಯನ್ನು ಪಡ್ಕೊಂಡು ಇವತ್ತು ನೀಡಿರ್ತಕ್ಕಂತಹ 2A ಸೌಲಭ್ಯಗಳನ್ನು ಉಳಿಸಿಕೊಳ್ಳುವುದರ ಜೊತೆಗೆ ನಾವು ಅಖಿಲ ಭಾರತ ಗಾಣಿಗ ನಿಗಮ ಅನ್ನುವಂತಹ ಸ್ಥಾಪನೆಯನ್ನು ಮಾಡಿ ಸರ್ಕಾರದಲ್ಲಿ ನಮ್ಮ ಸಮಾಜದಲ್ಲಿರ್ತಕ್ಕಂತಹ ಬಡವರಿಗೆ, ಹಿಂದುಳಿದಿರ್ತಕ್ಕಂತಹ ವರ್ಗದ ಜನರಿಗೆ ಅನುಕೂಲವಾಗ್ತಕ್ಕಂತಹ ರೀತಿಯಲ್ಲಿ ಹೋರಾಟವನ್ನು ಮಾಡಬೇಕು, ಸಂಘಟನೆ ಮಾಡಬೇಕು, ಶಕ್ತಿಯ ಪ್ರದರ್ಶನವನ್ನು ಮಾಡಬೇಕು ಅನ್ನುವಂತಹ ದೃಷ್ಟಿಯಿಂದ ಡಿಸೆಂಬರ್ ತಿಂಗಳಲ್ಲಿ ಇಡೀ 1 ಲಕ್ಷ ಜನಕ್ಕಿಂತಹ ಹೆಚ್ಚು ಜನ ಸೇರಿ ನಮ್ಮ ಜನಸಂಖ್ಯೆ ಎಷ್ಟಿದೆ, ನಮ್ಮ ಬಲ ಏನಿದೆ ಎನ್ನುವಂತಹ ಸರ್ಕಾರವನ್ನು ಗಮನ ಸೆಳೆಯುವಂತಹ, ಸರ್ಕಾರದ ಮುಂದೆ ಶಕ್ತಿ ತೋರಿಸುವಂತಹದರ ಮುಖಾಂತರ ನಾವು ರಾಜಕೀಯವಾಗಿ ಎಷ್ಟು ಬಲಯುತವಾಗಿ ಪಡೆಯಬಹುದು, ನಮ್ಮ ಸರ್ಕಾರದಿಂದ ಪಡಿತಕ್ಕಂತಹ ಸೌಲಭ್ಯಗಳನ್ನು ಗಮನವನ್ನು ಸೆಳೆದು ನಾವು ಹೇಳಿದಾಗೆ ಈಗಿರ್ತಕ್ಕಂತಹ ಸರ್ಕಾರಗಳಿಂದ ಅಂತಹ ಒಂದು ಯೋಜನೆಗಳನ್ನು ನಾವು ಮಾಡಿಕೊಳ್ಳುವಂತಹ ಒಂದು ಪ್ರಯತ್ನದಲ್ಲಿ ನಾವಿರಬೇಕು ಅನ್ನುವಂತಹದ್ದು ನಮ್ಮ ಸಮಾಜದ ಏಳಿಗೆಗೋಸ್ಕರ, ಬೆಳವಣಿಗೆಗೋಸ್ಕರ, ಅಭಿವೃದ್ಧಿಗೋಸ್ಕರ ನಾವು ಹೇಳಿದಾಗೆ ಇಡೀ ಕರ್ನಾಟಕದಲ್ಲಿ ನಾವೆಲ್ಲ ಒಗ್ಗಟ್ಟಿನಿಂದ ಇರಬೇಕು ಅನ್ನುವಂತಹ ಒಂದು ನಿರ್ಣಯಗಳನ್ನು ಕೈಗೊಂಡಿದೆ ಅಂತಕ್ಕಂತಹದ್ದು. ಇದಕ್ಕೆ ಬಹಳಷ್ಟು ಜನ, ಸುಮಾರು ಒಂದು 200 ಜನ ಇವತ್ತು ಸಭೆಯನ್ನು ಸೇರಿ ಮುಖ್ಯವಾಗಿರ್ತಕ್ಕಂಥ ಒಳ್ಳೆಯ ನಿರ್ಣಯಗಳನ್ನು ಗೊಂಡಿದೆ. ಈ ಒಂದು ಸಮಾರಂಭ ಭಾಳ ಅರ್ಥಪೂರ್ಣವಾಗಿ, ಅಚ್ಚುಕಟ್ಟಾಗಿ, ಶಿಸ್ತುಬದ್ಧವಾಗಿ ನಡೀತು ಅನ್ನುವಂತಹದ್ದನ್ನು ಇವತ್ತು ಇಡೀ ಕರ್ನಾಟಕಕ್ಕೆ ನಾವು ಹೇಳೋದಕ್ಕೆ ತುಂಬ ಹೆಮ್ಮೆ ಆಗ್ತದೆ, ಸಂತೋಷವಾಗ್ತದೆ. ಇಂತಹ ಅನೇಕ ಸಮಾರಂಭಗಳು ಮುಂದಿನ ದಿನಗಳಲ್ಲಿ ಆಯೋಜಿಸ್ತೇವೆ ಅಂತಕ್ಕಂಥದ್ದನ್ನು ನಮ್ಮ ಸಮಾಜದ ಮುಖಂಡರು, ಸಂಘಟಕರು ಈ ರೀತಿ ತಿಳಿಸಿದ್ದಾರೆ. ಧನ್ಯವಾದಗಳು.
ತಮ್ಮ ಪರಿಚಯ. ಪರಿಚಯ.
TP Gnanamurthy, Chitradurga ಜಿಲ್ಲಾ ಗಾಣಿಗ ಸಂಘದ ಕಾರ್ಯದರ್ಶಿಗಳು.
ಒಂದು ನಿಮಿಷ, ಒಂದು ನಿಮಿಷ, ಇಲ್ಲೇ ಇಲ್ಲ ನಾನು ಮೈಕ್.
ಇವತ್ತಿನ ದಿವಸ ಇಲ್ಲಿ ನಮ್ಮ ಅಖಿಲ ಭಾರತ ಗಾಣಿಗ ಸಮಾಜ ಹಾಗೂ ನಮ್ಮ ಕರ್ನಾಟಕ ರಾಜ್ಯ ಗಾಣಿಗ ಸಮಾಜದ ಒಂದು ಮಹಾ ಸಭೆಯನ್ನು ನಡೆಯಿತು. ಈ ಸಭೆಯಲ್ಲಿ ನಮ್ಮ ಗಾಣಿಗ ಸಮಾಜದ ಒಂದು ಸಂಘಟನೆ ಮತ್ತು ಗಾಣಿಗ ಸಮಾಜದ ಒಂದು ಅಭಿವೃದ್ಧಿ ಕುರಿತು ಚರ್ಚಿಸಲಾಯಿತು. ಈ ಮುಂದಿನ ದಿನಮಾನಗಳಲ್ಲಿ ನಮ್ಮ ರಾಜ್ಯ ಮಟ್ಟದಲ್ಲಿ ಒಂದು ಗಾಣಿಗ ಸಮಾಜದ ಒಂದು ಸಮಾವೇಶವನ್ನು ಗುರುತಿಸಿ ಮಾಡಿ, ಇಡೀ ರಾಜ್ಯದಲ್ಲಿರ್ತಕ್ಕಂಥ ನಮ್ಮ ಗಾಣಿಗ ಸಮಾಜದ ಒಂದು ಸಂಘಟನೆ ಮಾಡಿ, ಸಂಘಟನೆಯ ಒಂದು ಸಾಮರ್ಥ್ಯ, ಜನಸಂಖ್ಯೆ ಒಂದು ಸರ್ಕಾರಕ್ಕೆ ಒಂದು ತೋರಿಸುವ ಒಂದು ಕಾರ್ಯವನ್ನು ಮಾಡೋದ್ರ ಬಗ್ಗೆ ಇವತ್ತಿನ ದಿವಸ ಚರ್ಚೆ ಆಯಿತು. ಅದೇ ಪ್ರಕಾರ ಈ ನಮ್ಮ ಗಾಣಿಗ ಸಮಾಜವನ್ನು ಅಭಿವೃದ್ಧಿಗೊಳಿಸುವ ಒಂದು ಯೋಜನೆಯನ್ನು ಹಾಕಿಕೊಳ್ಳಲಾಯಿತು. ಧನ್ಯವಾದ.
ತಮ್ಮ ಹೆಸರು ಸರ್?
ಅಡಿಯಪ್ಪ ಕೋಟಿ, ಬೆಳಗಾಂ ಜಿಲ್ಲೆ ಖಾನಾಪುರ ತಾಲೂಕು ಅಧ್ಯಕ್ಷರು.
ಇವತ್ತಿನ ದಿನ ಅಖಿಲ ಭಾರತ ಗಾಣಿಗರ ಸಂಘ ಹಾಗೂ ಅಖಿಲ ಕರ್ನಾಟಕ ಗಾಣಿಗರ ಸಂಘದ ವತಿಯಿಂದ ಒಂದು ಈ ಜಾತಿ ಗಣತಿಯನ್ನು ಏನು ಮತ್ತು ಮರು ಮಾಡ್ತಾರೆ, ಆ ಒಂದು ನಿರ್ಣಯದಂತೆ ನಾವು ಈಗ ನಮ್ಮ ಜಾತಿ ಕಾಲಮ್ನಲ್ಲಿ ನಮ್ಮ ಗಾಣಿಗ ಜಾತಿದು ಕಡಿಮೆ ತೋರಿಸಿದ್ರು. ನಮ್ಮದು ಒಂದು ಉತ್ತರ ಕರ್ನಾಟಕ, ಆಮೇಲೆ ಉಡುಪಿ, ಆಮೇಲೆ ಕೋಲಾರ, ಮೈಸೂರು ಈ ಭಾಗದಾಗ ನಮ್ಮಲ್ಲೇ ಒಂದು ಕೆಲವೊಂದು ಭಿನ್ನಾಭಿಪ್ರಾಯಗಳಿದ್ದವು. ಎಲ್ಲ ಗಾಣಿಗರು ಸುಮಾರು ನಮ್ಮ ಒಂದು 25ರಿಂದ 30 ಲಕ್ಷ ಮೇಲಿದ್ದೀವಿ ನಾವು. ಆದರೆ ಜಾತಿ ಕಾಲಮ್ದಲ್ಲಿ 6 ಲಕ್ಷ ತೋರಿಸಿದರು. ಲಿಂಗಾಯತ್ ಗಾಣಿಗರನವರು ಒಂದು 28,000 ಅಷ್ಟೇ ತೋರಿಸಿದರು. ಇವಾಗ ನಮ್ಮೆಲ್ಲ ಒಂದು ಸಂಘದ ವತಿಯಿಂದ ನಿರ್ಣಯ ಮಾಡಿಕೊಂಡ್ರು, ಎಲ್ಲ ಜಾತಿ ಕಾಲಮ್ದಲ್ಲೇ ಗಾಣಿಗ ಅಂತ, ಧರ್ಮದ ಕಾಲಮ್ದಲ್ಲೇ ಹಿಂದೂ ಅನ್ನುವಂಥ ಗುರುತಿಸ್ಬೇಕು ಅನ್ನುವಂಥ ಒಂದು ನಿರ್ಣಯ ಮಾಡಿದರು. ಈಗಾಗಲೇ ಸುಮಾರು ಜನ ಲೀಡರ್ಸ್ ಬಂದಿದ್ದರು. ಈಗಾಗಲೇ ನಾವೊಂದು ಪೂರ್ವಭಾವಿಯಾಗಿ ಒಂದು ದೊಡ್ಡ ಸಮಾವೇಶ ಇಡೀ ಗಾಣಿಗರ ರಾಜ್ಯದಲ್ಲಿ ನಾವು ಒಂದಂಥ ಕ್ಯಾಂಡಿಡೇಟ್ ಆರಿಸಿ ಬರುವಂಥ ಒಂದು ಇದಕ್ಕೆ ಬೆಂಬಲಿಸಿದರೆ ಕ್ಯಾಂಡಿಡೇಟ್ ಆರಿಸಿ ಬರ್ತೈತಿ, ಬೆಂಬಲಿಸದೇ ಇದ್ದರೆ ಬೀಳಿಸುವಂಥ ಕೆಪಾಸಿಟಿ ಇರತಕ್ಕಂಥ ಗಾಣಿಗರ ಸಮಾಜ ಇದೆ. ಇದನ್ನು ಗುರುತಿಸಲಾರ್ದೆ ನಾವು ದೇಶದಾಗ ಸುಮಾರು.